ಕೆಲವು ಸಿನಿಮಾಯಿಂದ ಆಚೆ ಬರ್ಬೇಕಾದ್ರೆ ಈ ಮೀಡಿಯಾಗಳಿರ್ತಲ್ಲ, ಇದನ್ನ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟು ಸಾಕು ಅನಿಸ್ತಾ ಇರುತ್ತೆ. ಯಾಕಂದ್ರೆ ಹೆಂಗೆ ಹೇಳೋದು ಚೆನ್ನಾಗಿದೆ ಅಂತ ಒಂದು ಮನಸ್ಸಲ್ಲಿ ಒಂಥರ ಬೇಜಾರಾಗ್ತದೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾರು ನಿಜ ಹೇಳ್ತಾ ಇದ್ದೀನಿ ಅಂತ. ಬಟ್ ಈ ಸಿನಿಮಾಗೆ ನಾನೇ ಅವಾಗಿಂದ ಕಾಯ್ತಾ ಇದ್ದೀನಿ, ಹೇಳಲೇಬೇಕು ಇದಕ್ಕೆ. ಯಾಕಂದ್ರೆ ಕೆಲವು ರಿವ್ಯೂಗಳನ್ನ ಮನಸಾರ ಅಯ್ಯೋ ತುಂಬ ಚೆನ್ನಾಗಿದೆ, 100% ಇದಕ್ಕೆ ನಾನು ಒಳ್ಳೇಬೇಕು, ಚೆನ್ನಾಗಿದೆ ಅಂತ ಹೇಳಲೇಬೇಕು ಅಂತ ಮನಸ್ಸಲ್ಲಿ ಗಟ್ಟಿಗೆ ಅನ್ಸುತ್ತಲ್ಲ, ಆ ಥರದ ಒಂದು ಸಿನಿಮಾ ಮಾದೇವ ಅದ್ಭುತವಾಗಿದೆ. ಆ್ಯಂಡ್ ನಮ್ಮ ಮರಿ ಟೈಗರ್ ಸಿನಿಮಾ ನಾನು ಟೈಸನ್ ಒಂದು ನೋಡಿದೆ ಥಿಯೇಟ್ರಲ್ಲಿ, ಅದಾದ್ಮೇಲೆ ಯಾವುದು ನೋಡಿರಲಿಲ್ಲ. ಇದನ್ನ ಇದು ಎದೆ ತಟ್ಕೊಂಡು ಹೇಳ್ತೀನಿ, ತಮಿಳು, ಮಲಯಾಳಂ, ತೆಲುಗು ಅವರೆಲ್ಲ ಕೂತ್ಕೊಂಡು ಓಡ್ ಬರ್ತಾ ಇದ್ರು, ಸಾರ್ ನಮ್ಮ ಮೂವಿಲಿ ಮಾಡಿ, ನಮ್ಮ ಭಾಷೆಯಲ್ಲಿ ಮಾಡಿ ಅಂತ. ಈ ಸಿನಿಮಾ ನೋಡಿದ್ಮೇಲೆ ಅಷ್ಟು ಚೆನ್ನಾಗಿ ಮಾಡ್ಯಾರ ಅವರು. ಕನ್ನಡಕ್ಕೆ ನಿಜವಾಗ್ಲೂ ದೊಡ್ಡ ಆಸ್ತಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಕನ್ನಡದಲ್ಲಿ ಈ ಥರ ಬರ್ತಿಲ್ಲ? ಯಾಕಂದ್ರೆ ಕನ್ನಡದಲ್ಲಿ ಚೆನ್ನಾಗಿ ತೆಗೆದ್ರೆ ಸೇಮ್ ಮಲಯಾಳಂ ಥರ ಇದೆ ಅಲ್ಲ, ಸೇಮ್ ತಮಿಳ್ ಥರ ಇದೆ ಅಲ್ಲ, ಅದು ಕನ್ನಡ ಮೂವಿ ಕನ್ನಡ ಮೂವಿ ಥರನೇ ಇದೆ, ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ನೋಡಿ. ಆ್ಯಂಡ್ ಫಸ್ಟ್ ಟೈಮ್ ಇದರಲ್ಲಿ ಇವ್ರದ್ದು ಏನು ಅಂದರೆ, ಯೂಶಲಿ ಇವರಾಗಿರ್ಬೋದು, ನಮ್ಮ ಧ್ರುವ ಸರ್ ಆಗಿರ್ಬೋದು, ಇವರೆಲ್ಲ ಡೈಲಾಗಿಗೆ ಫೇಮಸ್. ಇಷ್ಟಿಷ್ಟು ಅರ್ಧ ಅರ್ಧ ಕಿಲೋಮೀಟರ್ ಡೈಲಾಗ್ ಹೇಳ್ಬಿಡ್ತಾರೆ, ಲಾಸ್ಟಲ್ಲಿ ಒಂದು ಹೊಡೆಯೋದು. ನಾವು ಇದು ನಾನು ಹೆಂಗೆ ಹೇಳೋದು ಇಷ್ಟಿಷ್ಟು ಉದ್ದ ನೆನ್ಪಿಟ್ಕೊಂಡು ಅಂತ. ಈ ಸಿನಿಮಾದಲ್ಲಿ ಮನುಷ್ಯನ ಡೈಲಾಗೇ ಇಲ್ಲ, ಒಬ್ಬ ಒಂದು ಎರಡು ಮೂರು ಡೈಲಾಗು, ಇಡೀ ಸಿನಿಮಾ ಕಣ್ಣಲ್ಲೇ ತಿನ್ಕೋತಾನೆ ಅಂತಾರಲ್ಲ, ಆ ಥರ ಕಣ್ಣಲ್ಲೇ ತಿನ್ಕೊಂಡ್ಬಿಟ್ಟಾರೆ. ಅದ್ಭುತವಾದ ನಟನೆ. ಎಲ್ಲಿ ನವೀನ್, ಈ ಮನುಷ್ಯ ಎಲ್ಲಿದ್ನೋ ಇಷ್ಟು ದಿನ. ಅದ್ಭುತವಾದ ನಿರ್ದೇಶನ, ಒಂದು ಹೊಸತನ ಇದೆ. ಆ್ಯಂಡ್ ಒಂದೊಂದು ಶಾಟ್ ಇಟ್ಟಿರೋ ವಿಧ ಆಗಿರಲಿ ತುಂಬ ಚೆನ್ನಾಗಿದೆ. I can see a great future Kannada ನಮ್ಮ ಚಲನಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆ ನೀವಾಗಿರ್ಬೋದು. ಆ್ಯಂಡ್ ಈ ಸಿನಿಮಾದಲ್ಲಿ ಸೋನಲ್ ಲುಕ್ ಸೋ ಕ್ಯೂಟ್. ಯಾಕೆ ಇಷ್ಟು ಬೇಗ ಮದುವೆ ಆದ್ರಿ ಅಂತ ತುಂಬ ಜನ ಕೇಳ್ಬೋದೇನೋ, ಕೇಳಿದ್ರು ಕೇಳ್ಬೋದೇನೋ, ನಾನೇ ಕೇಳ್ಬಿಡ್ತಾ ಇದ್ದೀನೋ, ನನ್ನ ಹೆಂಡತಿ ಇದ್ದಾಳೆ ಕೇಳ್ತಾ ಇಲ್ಲ. ಅದೇ ಹೆಂಡತಿ ಪಕ್ಕದಲ್ಲಿ ಇದ್ದಾಗ ನೀನು ಎಲ್ಲ ಕಡೆ ಬಂದ್ಬಿಟ್ಟು ನೀನು ಬಟ್ ನಿಜವಾಗ ಏ ಬಾರೆ ಮನೆ ಬಟ್ ಇಲ್ಲ, ನಿಜ she look so beautiful and ತುಂಬ ಚೆನ್ನಾಗಿದೆ, ಆ್ಯಂಡ್ ಅದ್ಭುತವಾದ ನಟನೆ. ಆ್ಯಂಡ್ ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ವಿನೋದ್ ಅವರು ನಂಗೆ ಎಷ್ಟು ಇಷ್ಟ ಆದ್ರೋ ಬೇಜಾರು ಮಾಡ್ಕೊಬೇಡಿ, ಒಂದು ಮಟ್ಟಕ್ಕೆ ಜಾಸ್ತಿನೇ ಇಷ್ಟ ಆಗಿರೋದು ನಮ್ಮ ಟಾಮ್ ಕ್ರೂಸು. ನಾನು ಇವ್ರನ್ನ ಟಾಮ್ ಕ್ರೂಸ್ ಅಂತಲೇ ಕರೆಯೋದು. ಆ ಮನುಷ್ಯನಿಗೂ ಅಷ್ಟೇ, ಎಷ್ಟು ದಿನ ಆದರೂ ಅದೇನು ಮಿಷನ್ ಇಂಪಾಸಿಬಲ್ 1 2 3 30 40 ಬಂದು ಆ ಮನುಷ್ಯ ಒಬ್ಬರೇ ಇರ್ತಾರಲ್ಲ, ಆ ಥರ ಇವರು. ಏನ್ರಿ ಇವ್ರದ್ದು ಯಪ್ಪ ದೇವ್ರೆ. ಇಡೀ ಸಿನಿಮಾಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಅದು ಸಿನಿಮಾ ಕತೆ. ಇಲ್ಲ ಇಲ್ಲ ಹೇಳಲ್ಲ, ಇವರೆಲ್ಲ ಇದ್ರೆ ಇಲ್ಲೊಂದು ಕತೆ ಹೇಳ್ಬಿಡ್ತಾ ಇದ್ರು. ನಿಜವಾಗ್ಲೂ ಏನ್ ನಟನೆ, ಇಷ್ಟು ದಿನ ನೀವೇನು ಅಳುಮುಂಜಿ ಅಳುಮುಂಜಿ ಶ್ರುತಿ ಅಂತ ಇದ್ರಿ, ನಾವೇ ಶೋನಲ್ಲಿ ಆಡ್ಕೋತಾ ಇದ್ವಿ ಟಿವಿನಲ್ಲಿ, ಬರೀ ಅಳ್ತಾರೆ ಅಳಿಸ್ತಾರೆ ಅಂತ. ಬಟ್ ನಮ್ಮ ಶೋಗಳ ಮುಖಾಂತರ ನಗಿಸ್ತಾರೆ ಅಂತ ಗೊತ್ತಿತ್ತು. ಇದನ್ನ ನೋಡಿದ್ರೆ ಏನು ಅಂತ ಹೇಳಿದ್ರೆ ಸಿನಿಮಾ ರಿವೀಲ್ ಆಗ್ಬಿಡುತ್ತೆ, ಕೇಳಕ್ಕಾಗ್ತಲ್ಲ, ಅಲ್ಲಿ ಕಚ್ಕೋತಾ ಇದೀನಿ. ದಯವಿಟ್ಟು ನಟನೆ ನೋಡಿ. ಇನ್ಮೇಲೆ ತುಂಬಾ ಜನ ದೊಡ್ಡ ದೊಡ್ಡ ನಟರಿಗೆ ಸ್ವಲ್ಪ ಕುತ್ತಿದೆ, ಯಾಕೆಂದ್ರೆ ಎಲ್ಲಾ ತರ ಕ್ಯಾರೆಕ್ಟರ್ಗೂ ಇವ್ರನ್ನೇ ಹಾಕತ್ತಾರೆ.
ಇನ್ನೊಂದು ಸ್ವಲ್ಪ ಹೇಳಿದ್ರೆ ಕತೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳಲ್ಲ, ಸುಮ್ಮನಿರ್ತೀನಿ. ಬಟ್ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ನಿಮ್ಮ ನಟನೆಗೆ. ಏನೇ ಹೇಳಿ, ಎಷ್ಟು ಜನ ಹೊಸ ಹೀರೋಯಿನ್ ಬರಲಿ, ಯಾರೇ ಬರಲಿ, ಇವರು ಮಹಾಲಕ್ಷ್ಮಿ ಮೇಡಮ್ ಬಂದಾಗ ಎದ್ದು ಒಂದು ಹೆಜ್ಜೆ ವಿಸಿಲ್ ಹೊಡೆದು ಚಾಪಾಳೆ ತಟ್ಟ ಈಗ ಪಾಪ್ಕಾರ್ನ್ ಎಲ್ಲ ಚೆಲ್ಲಿ ಮಜಾ ಮಾಡ್ಬಿಡ ಅನ್ಸುತ್ತೆ. ಅಂತ ಒಂದು ಸ್ಕ್ರೀನ್ ಸ್ಪೇಸ್ ಇದೆ. ಸೊ ಎಂಟೈರ್ ತಂಡಕ್ಕೆ hats off. And producer Keshav sir, ಇಂಥ ಒಂದು ಒಳ್ಳೆ ಸಿನಿಮಾ ಫಸ್ಟ್ ಓಕೆ ಅಂದಿರಲ್ಲ, ಇಲ್ಲ ಒಂದು ಐಟಮ್ ಸಾಂಗ್ ಬೇಕು, ಒಂದು ಇದು ಬೇಕು, ಅದು ಬೇಕು, ಇಲ್ಲ ನಾನು ಪ್ರೊಡ್ಯೂಸ್ ಮಾಡಲ್ಲ ಅನ್ನೋರೇ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಇನ್ನು ಜಾಸ್ತಿ ಮಾತಾಡಿದ್ರೆ ನನಗೆ ಅವಕಾಶ ಸಿಗಲ್ಲ, ಅದಕ್ಕೆ ಸುಮ್ಮನಿದ್ದೀನಿ. ಬಟ್ ನಿಜವಾಗ್ಲೂ ಇಂಥ ಒಂದು ಒಳ್ಳೆ ಕತೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. Hats off. And music director, ನಾನು ಅವಾಗಿಂದ ಇವ್ರನ್ನ ತುಂಬ ಹೊಗಳ್ತಾ ಇದ್ದೀನಿ. ಕತೆಗೆ ಎರಡನೇ ಹೀರೋ ಇವರೇ, ಅದ್ಭುತವಾಗಿ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಹೇಳ್ಬಿಟ್ಟಿದ್ದೀನಿ. Thank you very much. ಇನ್ನು ಹೇಳೋದೊಂದೇ, ನನ್ನ ಹೆಂಡತಿ ಥರ ಎಲ್ಲರಿಗೂ ಹೆಂಡತಿ ಸಿಗ್ಲಿ, ಒಳ್ಳೇದಾಗಲಿ ಹೇಳಿ ಮುಗಿಸ್ತೀನಿ. ನಾಳೆ.